ಹಲೋ, ಹೇಳು.
ಹಲೋ, ಜೈ ಶ್ರೀರಾಮಣ್ಣ.
ಜೈ ಶ್ರೀರಾಮ್, ಹೇಳಮ್ಮ.
ಅದಣ್ಣ, ನಮ್ಮ ಮನೆಗೆ ಬಂದು ಮುಸ್ಲಿಮ್ಸ್ ಮಂದಿ ಬಂದು ಹೊಡೆದಿದ್ರಣ್ಣ.
ಯಾರಿಗೆ?
ಎಲ್ಲರಿಗೂ, ನಮ್ಮ ಮಮ್ಮಿಗೆ, ಮಣಿಗೆ, ನನಗೆ, ನಮ್ಮ ಪಪ್ಪಾಗ.
ಯಾಕೆ?
ಅದು ಹಂಗೆ ಸುಮ್ನೆ ಅಣ್ಣ, ಒಂದು ಇದು ಒಲಿ ಸಂಬಂಧ, ಮನಿ ಮುಂದಿನ ಸಂಬಂಧ ಹಂಗ ಜಗಳ ಆಯ್ತಣ್ಣ.
ಯಾಕೆ ಅಂತ ಏನ್ ವಿಷಯ, ಏನಾಯ್ತು ಪುಟ್ಟಿ?
ಅವ್ರು ಮೊದ್ಲಿಂದಾನ ಪ್ಲಾನ್ ಹಾಕ್ಯಾರಣ್ಣ ಹೊಡ್ಯಾಕ.
ಯಾರು?
ಇಲ್ಲಿ ಒಬ್ರು ಅದಾರಣ್ಣ, ಅವ್ರ ಹೆಸರು ಗೊತ್ತಿಲ್ಲ.
ಹಾ.
ಅವ್ರು ಹಿಂದ್ ಬಿಟ್ಟು ಬರೇ ಹುಡುಗರನ್ನ ಬಿಟ್ಟು ಹೊಡ್ಸಿದ್ರಣ್ಣ.
ಎಷ್ಟ್ ಜನ ಬಂದಿದ್ರು?
ಒಂದ್ 8 ಜನ ಹಂಗ್ ಬಂದಿದ್ರು.
ಹಾ, ಏನು ಏನಾರು ಗಲಾಟೆ ಮಾಡ್ಕೊಳ್ಳೋದಕ್ಕೆ ರೀಸನ್ ಏನು, ಏನಕ್ಕೆ ಅಂತ ಏನಾರು ಗಲಾಟೆ ಆಯ್ತಾ?
ಹಾ ಅಣ್ಣ, ಗಲಾಟೆ ಆಗೈತಣ್ಣ, ಎಲ್ಲರಿಗೂ ಹೊಡ್ದಾರಣ್ಣ, ಮಣಿಗೆ ರಕ್ತ ಬಂದೈತಣ್ಣ.
ಯಾರಿಗೆ ಯಾರ್ಯಾರಿಗೆ?
ತಮ್ಮಗಣ್ಣ. ಕರ್ಸಿದ್ನ ಅಣ್ಣ, ಏನೋ ಮಾತಾಡಿ ಇನ್ ಕರೆಸಿ ಅಷ್ಟ್ರಿಗೂನು ಹೊಡೆದ್ರಣ್ಣ. ಮತ್ ಇಲ್ಲಿ ಇಬ್ರು ಆಂಟಿಗೂನು ಒಬ್ರಿಗೆ ಅಂಕಲ್ಗುನು ಹೊಡ್ದಾರ.
ಇಮಿಡಿಯೇಟ್ ಫೋನ್ ಪೊಲೀಸಿಗೆ ಫೋನ್ ಮಾಡ್ಲಿಲ್ವಾ ನೀವು?
ಆ ಮಾಡಿದ್ವಿ ಅಣ್ಣ, ಅದ ಮಾಡಿದ್ವಿ. ಈಗ ವಾಪಸ್ ಈಗ ಬರಾಕತ್ತಾರಂತ.
ನಂಗೆ ವಿಡಿಯೋ ಕಳ್ಸು ಪಟ್ಟಂತ. ಫಸ್ಟ್ ಪೊಲೀಸ್ನವ್ರು ಬರೋಕ್ ಮುಂಚೆ ವಿಡಿಯೋ ಕಳಿಸ್ಬಿಡು, ಅವ್ರು ಬಂದ್ರೆ ಡಿಲೀಟ್ ಮಾಡಿಸ್ತಾರೆ.
ಹಾ ಸರಿ ಅಣ್ಣ.
ಇಮಿಡಿಯೇಟ್ ಕಳ್ಸು.
ಹಾ ಮಣಿ, ಮಣಿ ಬಾ ಇಲ್ಲಿ.
ಅಣ್ಣ.
ಏ ಮೊದ್ಲು ವಿಡಿಯೋ ಏನೇನಿದಾವೆ ನನಗೆ ಕಳಿಸ್ಬಿಡು ಇಮಿಡಿಯೇಟ್, ಪೊಲೀಸ್ನವ್ರು ಬಂದ್ರೆ ಡಿಲೀಟ್ ಮಾಡಿಸ್ತಾರೆ.
ಹಾ, ಎಲ್ಲಿದಾರ ಆ ವಿಡಿಯೋ?
ಪೊಲೀಸ್ನವ್ರು ಬಂದ ತಕ್ಷಣ ನಂಗೆ ಫೋನ್ ಮಾಡು, ವಿಡಿಯೋ ನಂಗೆ ಡಿಲೀಟ್ ಕಳಿಸಿ.
ಎಲ್ಲಿದಾವ ವಿಡಿಯೋ? ಅದ ಈ ವಿಡಿಯೋ ಬಡ್ದಿರೋದೆಲ್ಲ ಹಾಕವನ, ಎಸದ ನೋಡಲ್ಲಿ ವಿಡಿಯೋ ಹಾಕವ, ಇಮಿಡಿಯೇಟ್ ಹಾಕವನ.
ಇಮಿಡಿಯೇಟ್ ಹಾಕಿ. ಯಾರಿಗೆ ರಕ್ತ ಯಾರಿಗೆ ಬಂದೈತೆ?
ನಮ್ಮ ನನಗೂ ಸ್ವಲ್ಪ ಇಲ್ಲಿ ಉಗುರು ಹರ್ಕೊಂಡೈತ್ರಿ.
ಹಾ.
ಇವ ನಮ್ಮ ಮಗನಿಗೆ ಕುತ್ತಿಗೆನ ಹಿಡ್ಕೊಂಡಾರ ಅವ್ರಿಗೆ, ಅವನಿಗೆ ಹರ್ಕೊಂಡೈತ್ರಿ, ಅವನಿಗೆ ಬ್ಲಡ್ ಬಂದೈತೆ.
ಸರಿ, ಎಲ್ಲ ಫೋಟೋ ವಿಡಿಯೋಸ್ ನನಗೆ ಕಳಿಸಿ ಪಟ್ಟಂತ.
ಫೋಟೋ ವಿಡಿಯೋಸ್ ಹಾಕೋಣ.
ಓಸನ್ ಹಾಕಿ, ಓಸನ್ ಹಾಕಿ.
ಫೋಟೋ.
ಹಲೋ ಅಣ್ಣ.
ವೀರಣ್ಣವ್ರೆ, ಒಂಚೂರು ಅವ್ರ ಇವ್ರ ಮನೆ ಹತ್ರ ಹೋಗ್ರಿ.
ಹಾಂ ಅದ ಈಗ ಇದು ಸರ್, ಇವ್ ಫೋನ್ ಮಾಡಿದ್ದು ಸರ್ ಪ್ರವೀಣ್ ಪವನ್.
ಹಾ ಹಾ, ಒಂಚೂರು ಹೋಗ್ತೀರಾ?
ಹಾಂ, ನಾನೀಗ ಅಲ್ಲಿ ಬರಕತ್ತೀನಿ ಅಣ್ಣ, ಈಗ ಹೋಗಿ ಬರ್ತೇನೆ ಅಣ್ಣ ಈಗ.
ಇಮಿಡಿಯೇಟ್ ಹೋಗಿ ಕಂಪ್ಲೇಂಟ್ ಮಾಡ್ಬೇಕು, ಅವ್ರನ್ನ ಆಸ್ಪತ್ರೆಗೆ ಸೇರಿಸಿ MLC ಮಾಡ್ಬೇಕು. ಸಣ್ಣ ಗಾಯ ದೊಡ್ಡ ಗಾಯ ಅನ್ಕೊಂಡು ಹಂಗೆ ಮಾಡ್ಬೇಡಿ, ಯಾಕೆಂದ್ರೆ ನಾಳೆ ಮತ್ತೆ ದೊಡ್ಡದ್ ಮಾಡ್ತಾರೆ.
ಹಾಂ
ಅವ್ರಿಗೆ ಏನ್ ಬ್ಲಡ್ ಬಂದೈತೆ ಅದೇನೈತೆ ಫೋಟೋ ತಕೊಂಡು FIR ಮಾಡ್ಬೇಕಂತ ಹೇಳಿ ಪೊಲೀಸ್ನವರಿಗೆ.
ಹಾಂ,
ನಾನ್ ಬೇರೆ ಏನ್ ಬೇಕು ಬೇಕಾದ್ರೆ ಗವಿಗೆ ಫೋನ್ ಮಾಡಂದ್ರೆ ಗವಿಗೆ ಫೋನ್ ಮಾಡ್ತೀನಿ, ಬೇರೆ ಯಾರಿಗೆ ಫೋನ್ ಮಾಡ್ಬೇಕು ಮಾಡ್ತೀನಿ, ನೀವು ಅಲ್ಲಿಗೆ ಹೋಗಿ, ನಾನು ಮಾಡ್ತೀನಿ.
ನೀವು ಗವಿಗೆ ಫೋನ್ ಮಾಡಿರಿ, ನೀವು ಗವಿಗೆ ಫೋನ್ ಮಾಡ್ರಣ್ಣ. ನಾನು ಹೊಂಟಿದ್ದೀನಿ ಅಣ್ಣ, ಅಲ್ಲೇ ನಾನು ಬರ್ತಾ ಇದ್ದೀನಿ ಈಗ. ಇಲ್ಲಿ ಇನ್ನೊಂದು 15 ಕಿಲೋಮೀಟರ್ ಇದೆ ಅಷ್ಟೇ ನನಗೆ.
ಸರಿ ಸರಿ.
ಹಾಂ, ನೀವು ಗವಿಗೆ ಒಂದು ಫೋನ್ ಮಾಡೋಣ.
ಹಾ, ಮಾಡ್ತೀನಿ.
ಹಾಂ.
ಅಲ್ಲ ಸರ್.
ಹ್ಮ್.
ಸರ್, ಈಗ ಇಲ್ಲ ಸ್ಟೇಷನ್ಗೆ ಬಂದು ಸರ್.
ನಾನೇನ್ ಹೇಳಿದ್ದೆ, ಇದನ್ ಕಳ್ಸಿ ವಿಡಿಯೋ ಅಂತಂದೆ, ಯಾಕೆ
ಕಳ್ಸ್ಯಾರ ಸರ್, ವಿಡಿಯೋ ಕಳ್ಸಿರಿಲ್ಲ ಅವ್ರಿಗೆ, ಕಳ್ಸ್ಯಾರಂತ ಸರ್.
ಕಳ್ಸಿಲ್ಲ?
ಯಾರಿಗೆ ಕಳ್ಸಿರ? ಚಂದ್ರಮೌಳಿ ಕಳ್ಸ್ಯಾರಂತ ಸರ್.
ಏನಾಯ್ತು ಈಗ ಅಲ್ಲಿ?
PSI ನಮ್ಮನ್ನೇ ಜಬ್ಸಕ್ ಬಂದ್ರ ಅವ್ರು.
ಏನಂತೆ?
PI ಏಯ್ ಬಾಯ್ ಮಾಡ್ತಿಲ್ಲ ಏನ್ ಇಲ್ಲೇ ಈ ನಮ್ಮನ್ನ ಮಾಡ್ತ ಹಂಗ ಹಿಂಗ ಅಂತ ಜಬ್ಸಕ್ ಬಂದ್ರಿ ಅವ್ರ.
ಯಾಕಂತೆ, ಏನಂತೆ?
ಪೊಲೀಸ್ ಕೈ ಕೊಡ್ಲಾರ್ರಿ?
ಕೊಡ್ರಿ.
ಮಾತಾಡ್ರಿ ಸರ್.
ಹಲೋ ಸರ್, ನಮಸ್ತೆ.
ಹೇಳ್ರಿ. ಹೇಳ್ರಿ, ನಮಸ್ಕಾರ ಹೇಳ್ರಿ.
ಸರ್, ಪುನೀತ್ ಕೆರಳಿ ಅಂತ ಬೆಂಗಳೂರಿಂದ ಮಾತಾಡ್ತಿರೋದು.
ಹಾಂ ರೀ.
ಸರ್, ಅವ್ರು ಕಂಪ್ಲೇಂಟ್ ಕೊಟ್ರು, ಕಂಪ್ಲೇಂಟ್ ತಗೊಂಡು ಅದೇನಿದೆ FIR ಮಾಡ್ರಿ ಸರ್. 8 ಜನ ಮನೆಗೆ ನುಗ್ಗಿ ಆ ರೀತಿ ಹೊಡೆದಿದಾರ್ರಿ ಅವರಿಗೆ. ಅವ್ರ ಹೆಣ್ಮಕ್ಳ ಮೇಲೂ ಕೈ ಮಾಡಿದಾರೆ ನೋಡ್ರಿ ಅವರು. ಅವ್ರು ಸಣ್ಣ ಮಗಂಗೆ, ಒಬ್ಬ ಹುಡ್ಗ ಓದ್ತಾ ಇರೋ ಹುಡ್ಗ, ಅವನಿಗೂ ಕೂಡ ಏಟಾಗಿದೆ.
ಆಯ್ತು ಸರ, ಈಗ ಸಾಹೇಬ್ರಿಗೆ ಇದ್ದಾಗ
ಸಾಹೇಬ್ರಿಗೆ ಹೇಳೋದೆಲ್ಲ ನೋಡ್ರಿ, ನಾನ್ ನಿಮಗೆ ಇನ್ಫಾರ್ಮ್ ಮಾಡ್ಬೇಕು. ನೀವು ಅಲ್ಲಿ ಯಾರು, ಅಟ್ಲೀಸ್ಟ್ ನೀವು ಯಾರದು ಅಲ್ಲಿ, ಯಾರು IO ಯಾರು ಇರೋದು ಈಗ? ಹೋಗ್ಲಿ, ಇನ್ಚಾರ್ಜ್ ಯಾರು ಇರೋದು, ಸ್ಟೇಷನ್ ಇನ್ಚಾರ್ಜ್?
ಈ ಸಾಹೇಬ್ರ ಅದಾರ್ರಿ.
ಸಾಹೇಬ್ರಿದ್ರೆ ಸಾಹೇಬ್ರಿಗೆ ಹೇಳ್ರಿ ಕಂಪ್ಲೇಂಟ್ ತಗೊಳ್ಳೋದಕ್ಕೆ. ಮತ್ತೆ ಸಾಹೇಬ್ರ ಯಾಕೆ ಕಂಪ್ಲೇಂಟ್ ತಗೊಳಂಗಿಲ್ಲ, ಯಾಕೆ FIR ಮಾಡಂಗಿಲ್ಲ?
ಸಾಹೇಬ್ರಿಗೆ ಹೇಳಿದ್ರೆ ಮಾಡಿಬಿಡ್ತೀರಿ ಅವ್ರಿಗೇನು.
ಏ ನೀವು ಕಂಪ್ಲೇಂಟ್ ಕೊಡ್ರಿ, ಇವ್ರ ಕಂಪ್ಲೇಂಟ್ ಕೊಟ್ಟು ಅವ್ರು ತಗೊಳ್ಳಿಲ್ಲ ಅಂತಂದ್ರೆ ನೋಡ್ರಿ, ನಾನು ನನ್ನ ಹತ್ರ ಪೂರ್ತಿ ವಿಡಿಯೋ ಎವಿಡೆನ್ಸ್ ಎಲ್ಲ ಇದೆ ನನ್ನ ಹತ್ರ. ಯಾರ್ಯಾರು ಎಷ್ಟ್ ಜನ ನುಗ್ಗಿದ್ರು ಒಳಗಡೆ ಮಾಡಿರೋದೆಲ್ಲದು. ಏನಾರು FIR ಮಾಡಿಲ್ಲ ಅಂತಂದ್ರೆ ಮತ್ತೆ ನಾಳೆ ನಾನು ಪ್ರೆಸ್ ಮೀಟ್ ಮಾಡ್ತೀನಿ ನೋಡ್ರಿ, ಕೋಲಾರದಾಗ, ಇದ್ರಾಗ ಕೊಪ್ಪಳದಾಗ ಬಂದು ಪ್ರೆಸ್ ಮೀಟ್ ಮಾಡ್ತೀನಿ ನಾನು.
ಆಯ್ತು ರೀ ಸರ, ಈ ಸಾಹೇಬ್ರ ಜೊತೆಗೆ ಫೋನ್ಯಾಗ ಮಾತಾಡ್ರಿ.
ರಾಜಿ ಮಾಡ್ಕೊಳ್ಳಿ ಅಂತ ಹೇಳ್ತಾರಂತಲ್ಲ, ಊರವ್ರ ಕರೆದ್ರೆ ಎಂತ ರಾಜಿ ಮಾಡೋದು?
ನಾವೇನು ಹೇಳಿಲ್ರಿ, ರಾಜಿ ಗೀಜಿ ಏನು ಹೇಳಿಲ್ಲ, ನಾವೇನು ಹೇಳಿಲ್ಲ ಅವರೇ.
ಅವ್ರೇನೋ ಕಂಪ್ಲೇಂಟ್ ಕೊಟ್ರು, ಮನೆಗ್ ನುಗ್ಗಿ ಇವ್ರ ಮನೆಗ್ ನುಗ್ಗಿ ಅವ್ರು ಹೊಡೆದ್ಬಿಟ್ಟು ಅವ್ರು ಬಂದ್ ಏನೋ ಫೇಕ್ ಕಂಪ್ಲೇಂಟ್, ಸುಳ್ಳು ಕಂಪ್ಲೇಂಟ್ ಕೊಟ್ರೆ ಅದನ್ನ ತಗೊಂಡ್ ಹೋದೆ.
ಈಗ ಆಯ್ತು ಸರ, ಸಾಹೇಬ್ರ ಜೊತೆಗೆ ಮಾತಾಡ್ರಿ, ಏನಂತಾರ ನೋಡ್ರಿ ಮಾಡ.
ಕೊಡ್ರಿ ಅವ್ರಿಗೆ, ಸಾಹೇಬ್ರ ಯಾರು ಫೋನ್ ಕೊಡ್ರಿ ಅವ್ರಿಗೆ.
ಸಾಹೇಬ್ರ ನಂಬರ್ ಕೊಡ್ರಿ.
ನೀವೇ ಫೋನ್ ಕೊಡ್ರಿ ಸಾಹೇಬ್ರ ಇದ್ರೆ, ಇವ್ರ ದೇವೇಂದ್ರ ಅವ್ರೆ.
ಹಾಂ ಸರ್.
ಸಾಹೇಬ್ರ ಇದ್ರೆ ಕೊಡ್ರಿ ಫೋನ್. ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ ಏನು ಬರ್ದವ್ರಿಗೆ?
ಬರ್ದು ಕೊಟ್ಟಿವಿ ಸರ್, ಐತ್ರಿ ಅವ್ರ ಕಡೆ ಈಗ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಅವ್ರ ಕಡೆ ಕೊಟ್ಟಿವಿ ಸರ್.
ಯಾರ ಕೈಲಿ ಕೊಟ್ರಿ?
ಈಗ ಜಸ್ಟ್ ಈಗ ಮಾತಾಡಿದ್ರೆ ಅವ್ರ ಕಡೆನ ಕೊಟ್ಟಿವಿ ಸರ್, ಅವ್ರ ಕಡೆ.
ಕೊಡಿ ಅವ್ರಿಗೆ ಫೋನು.
ಹಲೋ.
ಸರ್, ನಿಮಗೆ ಕಂಪ್ಲೇಂಟ್ ಕಾಪಿ ಕೊಟ್ಟಿದಾರಲ್ವಾ?
ಅದೇ ಅದೇ ಈಗ ಕೊಟ್ಟಿದಾರ ಅವರು.
ಹಾ, ಕೊಟ್ಟಿದ್ಮೇಲೆ ಅದನ್ನ ಸಾಹೇಬ್ರಿಗೆ ಕೊಡಿ ಸರ್, ಈ ತರ ಕಂಪ್ಲೇಂಟ್ ಬಂದಿದೆ ಅಂತ ಒಂದು FIR ಮಾಡಿ.
ಆಯ್ತು ಸರ, ಸಾಹೇಬ್ರ ಜೊತೆಗೆ ಅವರು ಭೇಟಿಯಾಗಿ ಮಾತಾಡ್ಯಾರ ಅವ್ರು.
ಯಾಕೆ ಮಾತಾಡ್ಬೇಕ್ರಿ? ನಿಮಗೆ ಕಂಪ್ಲೇಂಟ್ ಕೊಟ್ಟಿದಾರಲ್ಲ ಅವರು.
ಆಯ್ತು ಬಿಡ್ರಿ, ನಾನು ಸಾಹೇಬ್ರ ಜೊತೆಗೆ ಮಾತಾಡ್ತೀನಿ.
ಮಾತಾಡಿ FIR ಮಾಡ್ರಿ. ನಿಮಗೆ ಕಂಪ್ಲೇಂಟ್ ಕೊಟ್ಮೇಲೆ FIR ಮಾಡ್ಬೇಕು. ಅವ್ರನ್ನ MLC ಮಾಡಿಸಿ. ಅವ್ರನ್ನ ಯಾಕೆ MLC ಕರ್ಕೊಂಡು ಹೋಗಿಲ್ಲ ಹುಡುಗ ನಿನ್ನು?
ಅವರು ಹೋಗಿಲ್ರಿ, ಅವ್ರು ಹೋಗಿಲ್ರಿ MLC.
ಅವ್ರ ಹೆಂಗ್ ಹೋಗ್ತಾರ್ರಿ? ನೀವು ಕರ್ಕೊಂಡು ಹೋಗ್ಬೇಕು ಸ್ಟೇಷನ್ಗೆ ಬಂದ್ಮೇಲೆ. ನೀವು 112 ಫೋನ್ ಮಾಡಿದ್ಮೇಲೆ ನೀವು ಸ್ಪಾಟಿಗೆ ಬರ್ಲಿಲ್ವಾ?
ಈಗ ನೋಡ್ರಿ, ನಾವು ಈಗ ಬಂದಾರು ಕೇಳ್ರಿ.
ನೋಡ್ರಿ, ಅವರು 112 ಫೋನ್ ಮಾಡಿದ್ದಾರೆ, ಸ್ಪಾಟಿಗೆ ಬಂದಿದ್ದಾರೆ, ಸ್ಪಾಟಿಂದ ಸ್ಟೇಷನ್ಗೆ ಕರ್ಕೊಂಡ್ ಬಂದಿದ್ದಾರೆ, ಸ್ಟೇಷನ್ ಇಂದ MLC ಮಾಡಿಸ್ಬೇಕಾದ್ರೆ ನಿಮ್ ಜವಾಬ್ದಾರಿ ಸರ್. ನೋಡ್ರಿ, ನಾನು ಬಹಳ ಸ್ಮೂತ್ ಆಗಿ ಹೇಳ್ತಾ ಇದ್ದೀನಿ ರೀ, ಬಹಳ ಇದನ್ನ ದೊಡ್ಡದ್ ಮಾಡ್ಕೋಬೇಡ್ರಿ. ಅದ್ ನೀಟಾಗಿ ಏನ್ FIR ಮಾಡ್ಬೇಕು, ಯಾರು ಅವ್ರು 8-10 ಜನ ಒಳಗ್ ನುಗ್ಗಿರೋರು ಅವ್ರನ್ನ ಕರ್ದು ನೀವು FIR ಮಾಡ್ರಿ. ನೀವು ಇದು ಪ್ರಕರಣ ಸುಮ್ನೆ ಕೈ ಬಿಟ್ರೆ ನಿಜ ನಾಳೆ ಇದು ದೊಡ್ಡದಾಗ್ತತೆ.
ಆಯ್ತು ರೀ, ಈ ಸಾಹೇಬ್ರ ಜೊತೆಗೆ ನಾ ಮಾತಾಡ್ತೀನಿ, ಅವ್ರು ಏನು ಹೇಳ್ತಾರೆ.
ಮಾತಾಡಿ, ದಯವಿಟ್ಟು ಮಾತಾಡಿ.
ಹಲೋ
ಅಣ್ಣ.
ಹಲೋ. ಹಾಂ,
ಹ್ಞೂ, ಅದೇ ಈಗ ಎಲ್ಲ ಅವರೆಲ್ಲ ಹಿರಿಯರವರೆಲ್ಲ ಕೂಡಿಸಿ ನಾವು ಬೆಳಿಗ್ಗೆ ಎಲ್ಲ ತಪ್ಪಾಗೈತೆ ಅಂತಂದು ಇದು ಮಾಡಿಸ್ತೀವಿ, ನಾವು ಇದೆಲ್ಲ ಇದು ಮಾಡ್ತೀವಿ ಸರ್.
ಅಲ್ಲ ಅಲ್ಲ, ತಪ್ಪಾಗಿರೋದು ಬೇಡ, FIR ಮಾಡಕ್ಕೆ ಹೇಳಿ ಅವರಿಗೆ.
ಹಾಂ ಅಂತ ಈಗ ಅವರು,
FIR ಆಗಲಿ ಅಂತ ಹೇಳಿ ಮಾಡಿಸಿ, ಅದೇನಕ್ಕೆ ತಪ್ಪಾಯ್ತು ಅಂತ ಕೇಳಿಸ್ತಾರಂತವ್ರು.
ಹಾಂ, ಈಗ ಅವರು ಓನರೆಲ್ಲ ನಾಳೆ ಮೀಟಿಂಗ್ ಕರೀತಾರಂತೆ ಬೆಳಿಗ್ಗೆ ಅಷ್ಟು. ಈಗ ಇವರು ಹಿರಿಯರೆಲ್ಲ ಇಲ್ಲಿ ಸ್ಟೇಷನಲ್ಲಿ ಇದ್ದಾರೆ, ಈಗ ಎಲ್ಲರೂ ಇಲ್ಲೇ ಬಂದಿದ್ದೀವಿ ನಾವೆಲ್ಲ.
ಯಾರು ಯಾರು ರಾಜಿ ಬೇಡ್ರಿ, ಅವ್ರು ಮುಸ್ಲಿಮ್ರು ಬಂದು ಹೆಂಗ್ ನುಗ್ಗಿ ಮನೆಗೆ ಹೊಡಿತಾರೆ, ಪ್ರತಿ ಸಲ ರಾಜಿ ಮಾಡ್ಕೊಳ್ಳೋದು ಬೇಡ.
ಬೆಳಿಗ್ಗೆ ಎಲ್ಲರೂ ಈಗ ಅಲ್ಲಿ ಜೊತೇಲಿ ಆಜು ಬಾಜು ಮನೆಯವರೆಲ್ಲ ಹಿರಿಯರು ಈಗ ದೇವ್ರ ಜೊತೇಲಿ ಇರಲಿ.
ಹಾಂ, ಅಲ್ಲ ರಾಜಿ ಎಂತದ್ರಿ ಅದು, ಏನಕ್ಕೆ ರಾಜಿ ಮಾಡಿಸ್ತಾರೆ? ನಾಳೆ ಇವ್ರ ಮಗಳನ್ನ ಹೊತ್ಕೊಂಡು ಹೋದ್ರು ಅದನ್ನೇ ರಾಜಿ ಮಾಡಿಸ್ತಾರೇನೋ
ಹಾಂ, ಈ ಹಿರಿಯರೆಲ್ಲ ಬಂದಿದ್ದಾರೆ ಅಷ್ಟು ಇಲ್ಲಿ.
ಅವ್ರ ಮನೆಗಾದ್ರೆ? ಅಲ್ಲ, ಹಿರಿಯರು ಇರಲಿ, ತಪ್ಪೇನಿಲ್ಲ.
ಹ್ಞೂ ಅಣ್ಣ.
ನಾಳೆ ಮತ್ತೇನಾದ್ರು ಪ್ರಾಬ್ಲಮ್ ಆದ್ರೆ ಯಾರು ಬರ್ತಾರೆ?
ಹ್ಞೂ
ಅವ್ರು ಆಟೋ ಓಡಿಸ್ಕೊಂಡು ಎಲ್ಲೋ ಓಡ್ತಿರ್ತಾನೆ, ಏನಾರು ಅಟ್ಯಾಕ್ ಆದ್ರೆ ಮನೇಲಿ ಹೆಣ್ಣು ಮಕ್ಳು ಮಾತ್ರನೇ ಇರ್ತಾರೆ.
ಹ್ಞೂ
ಆಗ ನಾವು ಈ ಥರ ಗಲಾಟೆ ನಡೆದಿತ್ತು ಅಂದ್ರೆ ಅದು FIR ಇಲ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಆಗ ನಾಳೆ ಏನಾರು ಆದಾಗ ಮತ್ತೆ ನಾವು ಪಶ್ಚಾತ್ತಾಪ ಪಡಬೇಕಾಗತ್ತೆ.
ಹ್ಞೂ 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 ನೀ ಅಲ್ಲಿ ಕೊಟ್ಟರಾ ರಾಜೇಂದ್ರ ಕಾಪಿ ಕೊಟ್ರಾ ಅದು ಕಂಪ್ಲೇಂಟ್ದು? ಮತ್ತು ರಿಸಿಪ್ಟ್ ಇಸ್ಕೊ ಒಂದು, ಅದಕ್ಕೊಂದು ಸೈನ್ ಮಾಡ್ಸ್ಕೊ, ಇನ್ನೊಂದು ಜೆರಾಕ್ಸಿಗೆ ಸೈನ್ ಮಾಡ್ಸ್ಕೊಂಡು ತೊಂಬಾ ಇಲ್ಲಿ ಮುಂಜಾನೆ ಮಾತಾಡಂತ ಅವ್ರಿಗೆಲ್ಲ.
ನಾಳೆ ನಾವು ಮತ್ತೆ ಪಶ್ಚಾತ್ತಾಪ ಪಡಬೇಕಾಗತ್ತೆ.
ಹಾಂ, ಹ್ಞೂ ಅಣ್ಣ.
ಅದು ರಿಸೀವ್ಡ್ ಕಾಪಿ ಕೊಟ್ಟಿಲ್ಲ ಅಂತ ಅಂದ್ರೆ ಮಿಸ್ ಆಯ್ತು. ನನಗೆ ಫೋನ್ ಮಾಡಿ, ಕೊಟ್ಟಿಲ್ಲ ಅಂದ್ರೆ
ಹಾಂ ಹಾಂ ಹಾಂ
ನಂಗೆ ಫೋನ್ ಮಾಡಿ, ನಾನೇ ಮತ್ತೆ ಹೇಳಿ ಅವರಿಗೆ, ಸರ್ ನೀವು ಇದು ಕಂಪ್ಲೇಂಟ್ ಮಾಡಿ ರಿಸೀವ್ಡ್ ಕಾಪಿ ಕೊಡಿ, ಇಲ್ಲ ಅಂತ ಅಂದ್ರೆ ಪುನೀತ್ ಕೆರೆಹಳ್ಳಿ ಅವ್ರು ಬರ್ತಾರಂತ ಹೇಳಿ.
ಹಾಂ, ಸರಿ, ಅದೇ ಹೇಳಿದ್ದೀನಿ ಈಗ ಸರಿ.
ಈ ಆಸ್ಪತ್ರೆಗೆ ಕರ್ಕೊಂಡು ಹೋಗಿಲ್ವ ಅವ್ರನ್ನ?
ಇನ್ನೂ ಇಲ್ಲ, ಇನ್ನೂ ಇಲ್ಲ, ಇನ್ನೂ ಇಲ್ಲೇ ಅದಾರಣ್ಣ ಎಲ್ಲ.
ಯಾಕೆ ಕರ್ಕೊಂಡು ಹೋಗಿಲ್ಲ ಅಂತವ್ರು?
ಹ್ಞೂ, ಈಗ ಫಸ್ಟು ಅವರು ಬಂದು ಕೊಟ್ರಂತಣ್ಣ ಕೇಸನ್ನ, ಇವ್ರು ಬರೋಕ್ಕಿಂತ ಮೊದ್ಲು ಅವರೇ ಬಂದು ಕೊಟ್ರಂತ.
ಹಾಂ ಹಾಂ, ಏನಂತ?
ಹಾಂ, ಅದೇ ಈಗ ಸುಮ್ಮನೆ ಜಗಳ ಏನಂತ ಕೊಟ್ರು ಅವರು?
ಏನು ಜಗಳ ಆಗೈತೆ ಅಂತ ಕೊಡ್ತಾರ? ಅದು ಆ ಥರ ಮಾಡಿದ್ರೆ ಮನೆಗೆ ನುಗ್ಗಿ ಹೊಡೆದಿರೋದಕ್ಕೆ ನನ್ನ ಹತ್ರ ಎವಿಡೆನ್ಸ್ ಇದೆ.
ಹಾಂ, ಅದೇ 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 ಅದೇ.
ನನ್ನ ಹತ್ರ ಮನೆಗೆ ನುಗ್ಗಿ ಹೊಡೆದಿರೋದಕ್ಕೆ ಎವಿಡೆನ್ಸ್ ಇದೆ. ಆಯ್ತು, ಅವ್ರು ಕೊಟ್ಟರೆ ಕೊಡ್ಲಿ.
ಹಾಂ.
ಆ ಥರ ಮಾತಾಡಿದ್ರೆ ಅವ್ರಿಗೆ ಹೇಳ್ರಿ, ಪೊಲೀಸ್ನವ್ರಿಗೆ ನೀವು ಕೊಡ್ರಿ ಫೋನ್, ಬೇಕಾದ್ರೆ ನಾನು ಮಾತಾಡ್ತೀನಿ.
ಅಣ್ಣ ಹೇಳಿ ಅಣ್ಣ.
ಅದು ಎಲ್ಲಿದ್ದೀರಾ?
ಅಣ್ಣ, ನಾನು ಇಲ್ಲಿ ಊಟ ಮಾಡ್ತಾ ಇದ್ದೆ.
ಸರಿ, ಅವರು ಕೊಪ್ಪಳಕ್ಕೆ ಒಂಚೂರು ಹೋಗ್ಬಿಟ್ಟು ಬನ್ನಿ. ಅದೇನೋ ಕೇಳ್ಕೊಂಡು ಫೋನ್ ಮಾಡ್ಕೊಂಡು ಯಾರಿದ್ದೀರಾ ನೀವು, ಒಂದು ಇಬ್ರು ಮೂವರು ಯಾರು ಹೋಗ್ತೀರಾ ಹೋಗ್ಬಿಟ್ಟು ಅದೇನಿದೆ ಕಂಪ್ಲೇಂಟ್ ಮಾಡಿಸಿ, FIR ಮಾಡಿಸಿ, ನೀಟಾಗಿ ಅದೇನು ಚೆಕ್ ಮಾಡಿಸಿ ಇದು ಮಾಡಿ.
ಸರಿ ಅಣ್ಣ. ಸರಿ ಅಣ್ಣ, ಆಯಿತು.
ಪೊಲೀಸ್ ಸ್ಟೇಷನಲ್ಲಿ ಮಾತಾಡ್ಬೇಕು ಏನು, ಇಮಿಡಿಯೇಟ್ ಹೊರಟು ಹೋಗಿ ಕೊಪ್ಪಳಕ್ಕೆ ಚೆಕ್ ಮಾಡಿ ಅದನ್ನ ನೋಡಿ ಹೋಗ್ಬಿಟ್ಟು ಬನ್ನಿ.
ಸರಿ. ಸರಿ ಅಣ್ಣ, ಆಯಿತು.
ಅದು FIR ಆಗಲೇಬೇಕು ಅಂತ ಹೇಳಿ.
ಹಾಂ, ಸರಿ ಅಣ್ಣ.